अनंत कोटी ब्रह्मांड नायक राजाधिराज योगीराज परब्रह्म श्री सच्चिदानंद सद्गुरु साईनाथ महाराज की जय।
ಓಂ ಸಾಯಿರಾಮ್. ಶ್ರೀ ಸಾಯಿ ಸಚ್ಚರಿತ್ರೆ ಹದಿಮೂರನೇ ಅಧ್ಯಾಯ ಪ್ರಾರಂಭ. ಈ ಅಧ್ಯಾಯದಲ್ಲಿ ನಾವು ಬಾಬಾರ ಭಕ್ತರಾದ ನಾರಾಯಣ್ ಗಾವದ ಭೀಮಾಜಿ ಪಾಟೀಲರ ಕ್ಷಯರೋಗದ ಬಗ್ಗೆ ಹಾಗೂ ಇನ್ನಿತರ ಬಾಬಾರ ಹಿತವಚನಗಳ ಬಗ್ಗೆ ಈ ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ. ಶ್ರೀ ಸಾಯಿನಾಥರು ಭಕ್ತರಿಗೆ ನೀಡುತ್ತಿದ್ದ ಹಿತವಚನಗಳು ಎಂಥವು ಎಂದರೆ, ಆ ಹಿತವಚನಗಳು ಸಂಕ್ಷಿಪ್ತವಾಗಿದ್ದರೂ ಕೂಡ ತುಂಬ ಅರ್ಥಗರ್ಭಿತವಾಗಿರುತ್ತಿದ್ದವು. ಬಾಬಾ ಹೇಳುತ್ತಾರೆ, ಯಾರು ನನ್ನನ್ನು ಭಕ್ತಿಯಿಂದ ಸದಾ ಸಾಯಿ ಎಂದು ಸ್ಮರಿಸುವರೋ ಅವರ ಪಾಪಗಳಿಂದ ಮುಕ್ತರಾಗುತ್ತಾರೆ. ನನ್ನ ಆರಾಧನೆಗೆ ಪೂಜಾ ಸಾಮಗ್ರಿಗಳ ಅಗತ್ಯವಿಲ್ಲ, ಶುದ್ಧವಾದ ಭಕ್ತಿ ಹೊಂದಿದ್ದರೆ ಸಾಕು ಎಂದು ಬಾಬಾರವರು ಎಲ್ಲ ಬರುವ ಭಕ್ತರಿಗೆ ಹೇಳುತ್ತಿದ್ದರು. ಭಕ್ತರ ದೈಹಿಕ ಹಾಗೂ ಮಾನಸಿಕ ರೋಗಗಳನ್ನು ಅವರು ಬಗೆಹರಿಸುತ್ತಿದ್ದರು. ಪುಣೆ ಜಿಲ್ಲೆಯ ಜುನ್ನೂರು ತಾಲೂಕಿನ ನಾರಾಯಣ್ಗಾಂವ್ ಹಳ್ಳಿಯ ಭೀಮಾಜಿ ಪಾಟೀಲರೆಂಬ ಬಾಬಾರ ಭಕ್ತರಿದ್ದರು. ಭೀಮಾಜಿಯು ಒಬ್ಬ ಶ್ರೀಮಂತ. ಅವನು ಎಲ್ಲರೊಡನೆ ಆದರದಿಂದ ಇರುತ್ತಿದ್ದವನು. ಅವನು ಎಂದಿಗೂ ದುಃಖಿತನಲ್ಲ, ಸದಾಕಾಲ ಆನಂದದಿಂದ ಸಂತೋಷದಿಂದ ಇರುತ್ತಿದ್ದ. ಆದರೆ ವಿಧಿಯ ಆಟ ವಿಚಿತ್ರವಾಗಿತ್ತು. ಯಾವುದೇ ಕಾರಣ ಇಲ್ಲದೆ, ನಾವು ತಿಳಿದುಕೊಂಡಿರಬಹುದು, ಯಾವುದೇ ಕಾರಣ ಇಲ್ಲದೆ ಗೆಲ್ಲಬಹುದು ಅಥವಾ ಸೋಲಬಹುದು. ಆದರೆ ನಮ್ಮ ಕರ್ಮಗಳಿಂದ ಉಂಟಾಗುವ ದುಷ್ಫಲಗಳು ರೋಗಗಳ ರೂಪದಲ್ಲಿ ಬರುತ್ತವೆ. ಕ್ರಿಸ್ತಶಕ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಭೀಮಾಜಿಯ ಸ್ಥಿತಿ ಚಿಂತಾಜನಕವಾಗಿತ್ತು. ಅವನಿಗೆ ಕ್ಷಯರೋಗದ ಕೆಮ್ಮು ಪ್ರಾರಂಭವಾಗಿತ್ತು. ಅವನು ಬಹಳ ಜ್ವರದಿಂದ ಬಳಲುತ್ತಿದ್ದ ಮತ್ತು ದಿನೇ ದಿನೇ ಆತನ ಆ ಕ್ಷಯರೋಗ ಹೆಚ್ಚಾಯಿತಾ ಹೋಯಿತು. ಭೀಮಾಜಿಯು ಬದುಕುವ ಆಸೆಯನ್ನು ಕೈಬಿಟ್ಟ. ಅವನಿಗೆ ಯಾವಾಗಲೂ ಬಾಯಲ್ಲಿ ನೊರೆ ಬರುತ್ತಿತ್ತು. ಕೆಟ್ಟ ರಕ್ತದ ವಾಂತಿಯನ್ನು ಮಾಡಲಾರಂಭಿಸಿದ. ಆತನ ಸ್ಥಿತಿ ಚಿಂತಾಜನಕವಾಯಿತು. ಅವನಿಗೆ ಆಹಾರದ ಬಯಕೆಯೂ ಪೂರ್ಣವಾಗಿ ಬಿಟ್ಟು ಹೋಯಿತು.
ಅಶಕ್ತತೆ ಶುರುವಾಯಿತು. ಆತನು ಅನ್ನದ ಗಂಜಿ ಅಥವಾ ಹಗುರಾದ ಆಹಾರವನ್ನೂ ಕೂಡ ಜೀರ್ಣಿಸಲಾರದೇ ಇದ್ದನು. ಅವನ ಸ್ಥಿತಿ ಪೂರ್ಣ ಚಿಂತಾಜನಕವಾಯಿತಾ ಹೋಯಿತು. ಎಲ್ಲ ವೈದ್ಯರು ಎಲ್ಲ ವೈದ್ಯರು ಮತ್ತು ಡಾಕ್ಟರ್ಗಳು ಕೂಡ ಆತನು ಉಳಿಯುವುದಿಲ್ಲ ಎಂದು, ಆತನು ಉಳಿಯುವುದಿಲ್ಲ, ಆತನ ಆಶೆ ಬಿಟ್ಟು ಬಿಡಿ ಎಂದು ಹೇಳಿ ಹತಾಶರಾದರು. ಆತ ಅವನ ಕುಲದೇವರನ್ನು ಪೂಜಿಸಿದ. ಆದರೆ ಆ ತಾಯಿಯು ಅವನ ಮೇಲೆ ಕರುಣಿಸಲಿಲ್ಲ. ಆದರೆ ಪಾಟೀಲನು ಎಲ್ಲ ಜ್ಯೋತಿಷಿಗಳನ್ನು ಮತ್ತು ಮಾಂತ್ರಿಕರನ್ನು ಮತ್ತು ಎಲ್ಲರನ್ನೂ ಭೇಟಿ ಮಾಡಿದರೂ ಕೂಡ ಕೆಲವರು ಅವನ ದೇಹಕ್ಕೆ ಸಂಬಂಧಿಸಿದ ಕಾಯಿಲೆ ಎಂದರು. ಇನ್ನು ಕೆಲವರು ಆತನ ವಿಧಿ ಬರಹ ಯಾರೂ ತಪ್ಪಿಸಲೂ ಕೂಡ ಸಾಧ್ಯವಿಲ್ಲ, ಅದು ಯಾರ ಹಿಡಿತಕ್ಕೂ ಕೂಡ ಸಿಕ್ಕುವುದಿಲ್ಲ, ಅದನ್ನು ಅನುಭವಿಸಲೇಬೇಕು ಎಂದರು. ಆದರೆ ಭೀಮಾಜಿ ಭಗವಂತನಲ್ಲಿ ಪ್ರಾರ್ಥಿಸಿದ, ಓ ದೇವರೇ, ನಾನು ಏನು ಮಾಡಿದೆ? ಯಾವುದೂ ಫಲ ಸಿಕ್ಕುತ್ತಿಲ್ಲಬೇಕೆ? ಇದೆಂಥ ಪಾಪ? ಭಗವಂತನ ಈ ರೀತಿಯ ವಿಚಿತ್ರ ನನ್ನ ಮೇಲೆ ಯಾಕೆ ನೀನು ಕರುಣೆ ತೋರಿಸುತ್ತಿಲ್ಲ ಎಂದು ಕೇಳಿಕೊಂಡಾಗ ಪಾಟೀಲರ ಗೆಳೆಯರಾಗಿದ್ದ ಚಂದೋರ್ಕರ್ ಅವರಿಗೆ ಪತ್ರವನ್ನು ಬರೆಯುತ್ತಾರೆ. ಪತ್ರವನ್ನು ಬರೆದು ಆ ಪತ್ರದಲ್ಲಿ, ನನಗೆ ಔಷಧಗಳನ್ನು ತೆಗೆದುಕೊಂಡು ಬಹಳ ಬೇಸರವಾಗಿದೆ, ನನಗೆ ಈ ಜೀವನವೇ ಭಾರವಾಗಿದೆ, ಈ ಸಂಸಾರ ನಿಸ್ಸಾರವಾಗಿದೆ, ವೈದ್ಯರು ಕೂಡ ಭರವಸೆಯನ್ನು ಕಳೆದುಕೊಂಡಿದ್ದಾರೆ ಮತ್ತು ಈ ರೋಗವು ವಾಸಿಯಾಗುವುದಿಲ್ಲವೆಂದು ನನ್ನನ್ನು ಬಿಟ್ಟು ಹೋಗಿದ್ದಾರೆ. ಹಕೀಮರು ಮತ್ತು ವೈದ್ಯರು ಎಲ್ಲರೂ ಕೂಡ ನನ್ನನ್ನು ಬಿಟ್ಟಿದ್ದಾರೆ. ನನಗೂ ಸಹ ಯಾವುದೇ ಆಶೆ ಇಲ್ಲ. ಆದರೂ ಕೇವಲ ಒಂದೇ ಒಂದು ಕೋರಿಕೆ ಇದೆ, ಅದನ್ನು ನೀನು ನಿನ್ನ ಚರಣಗಳಲ್ಲಿಡುತ್ತೇನೆ. ನಿಜವಾಗಿಯೂ ನಾನು ನಿನ್ನನ್ನು ಭೇಟಿಯಾಗಬೇಕು, ಇದೊಂದು ಬಲವಾದ ಇಚ್ಛೆ ಇದೆ. ಆಗ ಶಾಂದೋರ್ಕರನು ಪತ್ರ ಓದಿದನು. ಮನಸ್ಸಿನಲ್ಲಿಯೇ ಭೀಮಾಜಿಯ ಬಗ್ಗೆ ಬಹಳ ದುಃಖ ದುಃಖಿತನಾಗಿ ಅದಕ್ಕೆ ಉತ್ತರವಾಗಿ ಅವನು ಬರೆಯುತ್ತಾನೆ, ಒಂದೇ ಒಂದು ಪರಿಹಾರವಿದೆ, ಅದನ್ನು ತಿಳಿಸುವೆನು. ನೀನು ಸಾಯಿಯ ಚರಣಗಳಲ್ಲೇ ಸಂಪೂರ್ಣವಾಗಿ ಶರಣಾಗು, ಇದೊಂದೇ ನಿನಗೆ ರಕ್ಷಣೆಯ ಅನುಗ್ರಹ. ಕುಷ್ಠರೋಗವು ಕೇವಲ ಅವರ ದರ್ಶನ ಮಾತ್ರದಿಂದಲೇ ಗುಣವಾಗುತ್ತದೆ. ಇನ್ನು ಕ್ಷಯರೋಗದ ಬಗ್ಗೆ ಏನು ಹೇಳುವುದು? ಕಿಂಚಿತೂ ಸಂಶಯ ಬೇಡ, ಹೋಗು, ಅವರ ಚರಣಗಳಲ್ಲಿ ಶರಣಾಗು. ಯಾರು ಏನೇ ಕೇಳಿದರೂ ಅನುಗ್ರಹಿಸುತ್ತಾರೆ. ಇದು ಅವರ ಅತ್ಯಂತವಾದ ಆಶೀರ್ವಾದ. ಆದ್ದರಿಂದ ನಾನು ಹೇಳುತ್ತೇನೆ, ತ್ವರೆ ಮಾಡು, ಸಾಯಿಯ ದರ್ಶನ ಮಾಡು. ಮರಣವೋ ಭಯವೋ, ಅತೀವ್ರವಾದ ಭಯ, ಅದಕ್ಕಿಂತ ಮತ್ತೇನಿರಲು ಸಾಧ್ಯ? ಹೋಗಲಿ, ಸಾಯಿಯ ಚರಣಗಳನ್ನು ಗಟ್ಟಿಯಾಗಿ ಹಿಡಿ. ಅವನೊಬ್ಬನಿಗೆ ಮಾತ್ರವೇ ಈ ಭಯವನ್ನು ನಿವಾರಿಸಲು ಸಾಧ್ಯ. ಅವನು ಮರುದಿನವೇ ಶಿರಡಿಗೆ ಹೊರಡಲು ಬೇಗನೆ ತಯಾರಿ ಮಾಡಲು ಹೇಳಿದ.
ಈ ರೀತಿ ದೃಢ ನಿಶ್ಚಲದಿಂದ ಪಾಟೀಲನು ಎಲ್ಲವನ್ನೂ ತ್ಯಜಿಸಿ ಸಾಯಿನಾಥರ ದರ್ಶನಕ್ಕಾಗಿ ಶಿರಡಿಗೆ ಹೊರಟನು. ತನ್ನ ಬಂಧುಗಳೊಡನೆ ಅವಸರವಾಗಿ ಶಿರಡಿಗೆ ಹೊರಟನು. ಅವನು ಶಿರಡಿಯನ್ನು ಎಂದಿಗೂ ತಲುಪುವೆನೆಂದು ತಿಳಿಯಲು ಅತ್ಯಂತ ಕಾತುರನಾಗಿದ್ದ. ಗಾಡಿಯು ಮಸೀದಿಯ ಮುಂದಿನ ಅಂಗಳದ ಗೇಟಿನ ಹತ್ತಿರ ಬಂದು ನಿಂತಿತು. ನಾಲ್ಕು ಜನರು ಭೀಮಾಜಿಯನ್ನು ಹಿಡಿದು ಮೆಟ್ಟಿಲುಗಳ ಮೇಲೆ ಹೊತ್ತುಕೊಂಡು ಹೋದರು. ನಾನಾ ಸಾಹೇಬಲ್ಲಿದ್ದ ಮಾಧವರಾವ್ ಸಹ ಜೊತೆಯಲ್ಲಿ ಬಂದನು. ಪ್ರತಿಯೊಬ್ಬರೂ ಮಾಧವರಾವ ಮೂಲಕ ಸಾಯಿಯ ಚರಣಗಳನ್ನು ಅತೀ ಸುಲಭವಾಗಿ ಪಡೆಯಬಲ್ಲವರಾಗಿದ್ದರು. ಪಾಟೀಲನ ಕಡೆ ನೋಡುತ್ತಾ ಬಾಬಾ ಹೇಳಿದರು, ಶ್ಯಾಮ್, ಈ ಖದೀಮನನ್ನು ಎಲ್ಲಿಂದ ಹಿಡಿದುಕೊಂಡು ಬಂದೆ ಮತ್ತು ಇಲ್ಲಿ ನನ್ನ ಮೇಲೇಕೆ ತಳ್ಳಿದೆ? ಇದು ನಿನಗೆ ಇದು ನಿನಗೆ ತರವೇ? ಭೀಮಾಜಿಯು ಸಾಯಿಯ ಚರಣಗಳಲ್ಲಿ ಶಿರಬಿಟ್ಟು ಹೇಳಿದನು, ಓ ಸಾಯಿನಾಥ, ಈ ಅಸಹಾಯಕ ಜೀವಿಯ ಮೇಲೆ ಕರುಣೆ ತೋರು, ನನ್ನನ್ನು ರಕ್ಷಿಸಿ. ಓ ಅನಾಥ ರಕ್ಷಕ. ಪಾಟೀಲನ ಈ ವ್ಯಾಕುಲತೆಯನ್ನು ನೋಡಿ ಸಾಯಿನಾಥರು ಅವನ ಮೇಲೆ ಕನಿಕರ ಹೊಂದಿದರು. ಪಾಟೀಲನಿಗೆ ತನ್ನ ದುಃಖ ಅಂತ್ಯವಾಗುವುದೆಂಬ ಭರವಸೆ ಉಂಟಾಯಿತು. ಭೀಮಾಜಿಯ ನರಳುವಿಕೆಯನ್ನು ನೋಡಿ ಸಾಯಿನಾಥ ಸಮರ್ಥರು ದಯಾಸಾಗರನು ಬಹಳವಾಗಿ ಮನ ಕರಗಿ ಮುಗುಳು ನಗುತ್ತಾ ಹೇಳಿದರು, ಕುಳಿತುಕೋ, ದುಃಖಿಸುವುದನ್ನು ನಿಲ್ಲಿಸೋ. ಶಿರಡಿಯಲ್ಲಿ ಕಾಲಿಟ್ಟ ಕ್ಷಣವೇ ನಿನ್ನ ವಿಧಿಲಿಖಿತ ಕಷ್ಟಗಳೆಲ್ಲವೂ ದೂರವಾಗುವುದು. ಎಷ್ಟೇ ಆಳವಾದ ದುಃಖ ಸಾಗರದಲ್ಲಿ ಮುಳುಗಿದ್ದರೂ ಕೂಡ ಸಾಯಿನಾಥರ ಈ ವಚನಗಳು ಮರಣ ಹೊಂದುತ್ತಿರುವ ವ್ಯಕ್ತಿಗೆ ಅಮೃತ ನೀಡಿದಂತಾಯಿತು, ಅಥವಾ ಬಾಯಾರಿಕೆಯಿಂದ ಬಳಲುತ್ತಿರುವ ವ್ಯಕ್ತಿಗೆ ನೀರನ್ನು ಕೊಟ್ಟಂತಾಯಿತು. ಬಾಬಾರವರ ಸಮಕ್ಷಮದಲ್ಲಿ ಒಂದು ಗಂಟೆ ಕುಳಿತು ನಂತರ ರಕ್ತವಾಂತಿಯಾಗುವುದು ನಿಂತು ಹೋಯಿತು. ಹೀಗೆ ಭೀಮಾಜಿಯು ಕ್ಷಯರೋಗದಿಂದ ಮುಕ್ತನಾಗಿ ಬಾಬಾರ ಸೇವೆಯನ್ನು ಮಾಡತೊಡಗಿದನು. ಮಲೇರಿಯಾ ಆ ಕಾಲದಲ್ಲಿ ಗುಣವಾಗದೇ ಇರುವ ಭಯಂಕರ ಕಾಯಿಲೆಯಾಗಿತ್ತು. ಬಾಬಾ ಅವರ ಭಕ್ತರಾದ ಗಣಪತ ಶಿಂಪಿಯವರನ್ನು ಕೂಡ ಆ ಮಲೇರಿಯಾ ಕಾಡಿಸಿತ್ತು. ಆ ಗಣಪತರಾವ್ ಶಿಂಪಿಯವರು ಬಾಬಾರ ದರ್ಶನ ಮಾಡಲಿಕ್ಕೆ ಬಂದರು. ಮಸೀದಿಗೆ ಬಂದು ಬಾಬಾರ ಮುಂದೆ ಕುಳಿತು ಭಕ್ತಿಯಿಂದ ಪ್ರಾರ್ಥಿಸುತ್ತಾರೆ, ನಾನೇನು ಪಾಪ ಮಾಡಿರುವೆ, ಮಲೇರಿಯಾ ನನಗೇಕೆ ಬಿಡುತ್ತಿಲ್ಲ? ನಾನು ಅನೇಕ ನಿವಾರಣೋಪಾಯ ಮಾಡಿದ್ದೇನೆ, ಆದರೂ ನನಗೇಕೆ ಈ ರೋಗ ಬಿಡುತ್ತಿಲ್ಲ? ಆದ್ದರಿಂದ ಈಗ ನಾನೇನು ಮಾಡಲಿ ಎಂದು ಬಾಬಾರನ್ನು ಕೇಳಿದಾಗ ಬಾಬಾರವರಿಗೆ ಅವನ ಮೇಲೆ ಕನಿಕರ ಉಂಟಾಯಿತು. ಬಾಬಾ ಹೇಳುತ್ತಾರೆ, ಲಕ್ಷ್ಮೀದೇವಿ ಮಂದಿರದ ಮುಂದೆ ಒಂದು ಕಪ್ಪು ನಾಯಿ ಇರುತ್ತದೆ, ಅದಕ್ಕೆ ಸ್ವಲ್ಪ ಮೊಸರನ್ನ ತಿನ್ನಿಸು, ನಿನಗೆ ಕೂಡಲೇ ಈ ಮಲೇರಿಯಾ ಗುಣವಾಗುತ್ತದೆ ಎಂದು ಬಾಬಾ ಹೇಳಿದಾಗ ಆ ಮಾತನ್ನು ಕೇಳಿ ಆತನಿಗೆ ಆತಂಕವಾಯಿತು. ಅವನು ಶೀಘ್ರವಾಗಿ ಮನೆಗೆ ಹೋಗಿ ಸ್ವಲ್ಪ ಅನ್ನ ಉಳಿದಿದ್ದನ್ನು ನೋಡಿ ಅದರ ಜೊತೆ ಮೊಸರನ್ನವನ್ನು ಸಹಿತ ಮೊಸರನ್ನು ತೆಗೆದುಕೊಂಡು ಬಹಳ ಆ ಮಂದಿರದ ಮುಂದುಗಡೆ ಹೋದ. ಆ ಸರಿಯಾದ ಸಮಯದಲ್ಲೇ ದೇವಾಲಯದ ಹತ್ತಿರ ಆ ಕಪ್ಪು ನಾಯಿ ಬಾಲ ಅಲ್ಲಾಡಿಸುತ್ತಾ ಅವನ ಕಡೆಗೆ ಬಂತು. ಇದೆಲ್ಲವೂ ಕೂಡ ಸಾಯಿಯ ಲೀಲೆಯೇ ಸರಿ. ಆ ನಾಯಿ ಬರುವುದು, ನಾನು ಅನ್ನ ಹಾಕುವುದು, ಇದೆಲ್ಲವೂ ಕೂಡ ಬಾಬಾರ ಆಶೀರ್ವಾದವೆಂದು ಬಹಳ ಸಂತೋಷವಾಗಿ ಆ ನಾಯಿಗೆ ಮೊಸರನ್ನವನ್ನು ತಿನ್ನಿಸಿದ. ಬಹಳ ಅವರಿಗೆ ಆ ರೋಗ ನಿವಾರಣೆ ಆಯ್ತಾ ಹೋಯಿತು. ಆತ ಚೇತರಿಸಿಕೊಂಡ. ಒಮ್ಮೆ ಹಳ್ಳಿಯಲ್ಲಿ ಕಾಲರಾ ರೋಗದ ಸಾಂಕ್ರಾಮಿಕವು ಹರಡಿತ್ತು. ಆ ಸಮಯದಲ್ಲಿ ಬೂಟಿಯು ಅದರಿಂದ ಪೀಡಿತನಾದನು. ಅವನಿಗೆ ವಾಂತಿ ಭೇದಿ ಒಂದೇ ಸಮನೆ ಆಗುತ್ತಿತ್ತು. ಅವನಿಗೆ ಬಹಳ ನಿಶಕ್ತ ಇದ್ದು ತೀವ್ರವಾದ ಬಾಯಾರಿಕೆ ಆಗುತ್ತಿತ್ತು. ಅದೇ ಸಮಯದಲ್ಲಿ ಡಾಕ್ಟರ್ ಪಿಳ್ಳೆ ಹತ್ತಿರವೇ ಇದ್ದು ತನ್ನಿಂದ ಸಾಧ್ಯವಾದಷ್ಟು ಚಿಕಿತ್ಸೆ ಮಾಡಿ ಮಾಡಿದನು. ಕೊನೆಯಲ್ಲಿ ಯಾವುದೂ ಫಲಿಸಲಿಲ್ಲ. ಬಾಬಾರ ಹತ್ತಿರ ಬಂದು, ನನ್ನ ರೋಗ ಉಲ್ಬಣಗೊಂಡಿದೆ ಬಾಬಾರಿಗೆ ತಿಳಿಸಿದಾಗ ಡಾಕ್ಟರ್ ಪಿಳ್ಳೆ ಕಾಫಿ ಅಥವಾ ನೀರನ್ನು ಕೊಟ್ಟರೆ ಒಳ್ಳೆಯದು ಒಳ್ಳೆಯದೇ ಎಂದು ಬಾಬಾರನ್ನು ಕೇಳಿದನು. ಬಾಬಾರವರು ಉತ್ತರಿಸಿದರು, ಹಾಲಿಗೆ ಬಾದಾಮಿ, ಅಕ್ರೋಟ್, ಪಿಸ್ತಾಗಳನ್ನು ಹಾಕಿ ಕುದಿಸಿ ಕಷಾಯ ಮಾಡಿ ಕುಡಿಯಲಿ. ಇದು ಅವನ ಬಾಯಾರಿಕೆಯನ್ನು ತಣಿಸುತ್ತದೆ, ರೋಗವನ್ನು ಕೂಡ ಗುಣಪಡಿಸುತ್ತದೆ ಎಂದು ಹೇಳಿದಾಗ ಅವನಿಗೆ ಈ ಕಷಾಯವನ್ನು ಕುಡಿಯಲು ನೀಡಿದಾಗ ಅವನ ಕಷ್ಟವೆಲ್ಲವೂ ದೂರವಾಯಿತು. ಆ ರೋಗ ನಿವಾರಣೆಯಾಯಿತು. ಬಾದಾಮ್, ಪಿಸ್ತಾ ಮತ್ತು ಅಕ್ರೋಟ್ಗಳನ್ನು ತಿಂದು ಕಾಲರಾ ರೋಗವನ್ನು ಎಲ್ಲಿಯಾದರೂ ಗುಣಪಡಿಸಬಹುದೇ? ಬಾಬಾರ ಮಾತುಗಳಲ್ಲಿ ಶ್ರದ್ಧೆ ಇಟ್ಟರೆ ಸಾಕು, ಸಂಶಯಕ್ಕೆ ಆಸ್ಪದವೇ ಇಲ್ಲ. ಒಮ್ಮೆ ಒಬ್ಬ ಸ್ವಾಮಿಯು ಆಳಂದಿಯಿಂದ ಶಿರಡಿಗೆ ಸಾಯಿ ಸಮರ್ಥರ ದರ್ಶನಕ್ಕಾಗಿ ಬಂದರು. ಬಾಬಾರ ನಿವಾಸ ತಲುಪಿದರು. ಅವರು ಒಂದು ಕಿವಿಯ ರೋಗದಿಂದ ನರಳುತ್ತಿದ್ದರು. ಆದ್ದರಿಂದ ಅವರು ಆಯಾಸದಿಂದ ನಿದ್ರಾಹೀನತೆಯಿಂದ ಬಳಲುತ್ತಿದ್ದರು. ಅವರ ಶಸ್ತ್ರಚಿಕಿತ್ಸೆಗೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದರೂ ಏನೂ ಪ್ರಯೋಜನ ಆಗಲಿಲ್ಲ. ಅವರು ತಡೆಯಲಾಗದೆ ಚುಚ್ಚು ಚುಚ್ಚುವ ನೋವಿನಿಂದ ನರಳುತ್ತಿದ್ದರು. ಅವರಿಗೆ ಅದನ್ನು ಯಾವ ರೀತಿಯಿಂದ ತಡೆಯಲಾಗುತ್ತಿರಲಿಲ್ಲ. ಆದ್ದರಿಂದ ಸಾಯಿ ಚರಣಗಳಿಗೆ ಶಿರಬಾಗಿ ವಂದಿಸಿ ಊದಿ ಪ್ರಸಾದವಾಗಿ ಪಡೆದರು. ಸ್ವಾಮಿಯವರು ಆಶೀರ್ವಾದ ಬೇಡುತ್ತಾ ಪ್ರಾರ್ಥಿಸಿದರು, ಸದಾ ನನ್ನ ಮೇಲೆ ಕೃಪೆ ಇರಲಿ ಎಂದು ಕೇಳಿದಾಗ ಆಗ ಬಾಬಾ ಹೇಳುತ್ತಾರೆ, ಎಲ್ಲ ದೇವರು ಒಳ್ಳೆಯದು ಮಾಡುತ್ತಾನೆ ಎಂದು ಭರವಸೆ ನೀಡಿದರು. ಈ ಆಶೀರ್ವಚನದಿಂದಗೆ ಸ್ವಾಮಿಯವರು ಪುಣೆಗೆ ಹಿಂತಿರುಗಿದರು. ಎಂಟು ದಿನಗಳ ನಂತರ ಅವರಿಂದ ಪತ್ರ ಬಂದಿತು. ಅವರ ನೋವು ಪೂರ್ಣವಾಗಿ ಕಡಿಮೆ ಆಗಿತೆಂದು ಪತ್ರ ತಿಳಿಯಿತು. ಇದೇ ರೀತಿ ಬಾಬಾರವರು ಅವರಿಗೆ ಆಶೀರ್ವದಿಸಿದರಿಂದ, ಅವರಿಗೆ ಒಳ್ಳೆಯ ಮಾತನ್ನು ವಚನಗಳನ್ನು ಹೇಳಿದರಿಂದ ಅವರ ರೋಗವು ಮಾಯವಾಯಿತು. ಒಮ್ಮೆ ಕಾಕಾ ಮಹಜನಿಯವರಿಗೆ ಅತಿಸಾರ ರೋಗ ಬಂದಿತು. ಬಾಬಾ ಅವರಿಗೆ ಅದು ತಿಳಿದಿತ್ತು, ಅವರು ಸುಮ್ಮನಿದ್ದರು. ಒಮ್ಮೆ ಮಸೀದಿಗೆ ಕಲ್ಲು ಮಂಚ ಹಾಕುವಾಗ ಬಾಬಾ ಆ ಕಾಕಾ ಮಹಜನ್ ಮಹಜನಿಯನ್ನು ಕೂಗುತ್ತಾರೆ. ಯಾರೋ ಒಬ್ಬರು ಭಕ್ತರು ಒಂದು ಕಡಲೆಕಾಯಿ ಚೀಲವನ್ನು ಬಿಟ್ಟು ಹೋಗಿದ್ದರು. ಆ ಬಿಟ್ಟು ಹೋಗಿದ್ದ ಕಡಲೆಕಾಯಿ ಚೀಲದಿಂದ ಒಂದು ಹಿಡಿ ಕಡಲೆಕಾಯಿ ತಿಂದು ನೀರು ಕುಡಿದಾಗ ನಿನ್ನ ಅತಿಸಾರ ಮಾಯವಾಗುತ್ತದೆ ಎಂದು ಹೇಳಿ ಹೇಳಿದ ಬಾಬಾರ ಮಾತನ್ನು ಕೇಳಿ ಕಾಕಾ ಮಹಾಜನಿಯವರು ಆ ಕಡಲೆಕಾಯಿಯನ್ನು ತಿಂದು ನೀರು ಕುಡಿದರು. ಅವರು ಅತಿಸಾರ ಮಾಯವಾಯಿತು. ಆಗ ಆ ಕಾಕಾ ಮಹಾಜನಿಯವರು ಮಂಚ ಹಾಕುವ ಕೆಲಸವನ್ನು ಮತ್ತೆ ಎಂದಿನಂತೆ ಮಾಡಲಾರಂಭಿಸಿದರು. ಹೀಗೆ ಹದ್ರಾ ಗ್ರಾಮಕ್ಕೆ ಸೇರಿದ ದಂತೋಪಂತರು ಹದಿನಾಲ್ಕು ವರ್ಷಗಳಿಂದ ಹೊಟ್ಟೆ ನೋವಿನಿಂದ ನರಳುತ್ತಿದ್ದರು. ಯಾವ ಔಷಧಿಯೂ ಗುಣ ಮಾಡಲಿಲ್ಲ. ಆಗ ಅವರು ಬಾಬಾ ಅವರ ಮಹಿಮೆ ತಿಳಿದು ಶಿರಡಿಗೆ ಬಂದಾಗ ಬಾಬಾ ಅವರು ದಂತೋಪಂತರನ್ನು ದಯೆಯಿಂದ ನೋಡಿ ತಲೆಯ ಮೇಲೆ ಕೈಯಿರಿಸಿ ಆಶೀರ್ವದಿಸಿ ಊದಿ ನೀಡಿದರು. ಅಂದಿನಿಂದ ಅವರ ಹೊಟ್ಟೆ ಶೂಲೆ ನಿವಾರಣೆ ಆಯಿತು. ಹೀಗೆ ಶ್ಯಾಮ್ ಅಂದರೆ ಮಾಧವರಾವ ದೇಶಪಾಂಡೆ ಅವರು ಒಮ್ಮೆ ಹೊಟ್ಟೆ ನೋವಿನಿಂದ ನರಳುತ್ತಿದ್ದರು. ಬಾಬಾ ಅವರು ಸೋನಾಮುಖಿ ಕಷಾಯ ಕುಡಿ ಎಂದು ಹೇಳಿದಾಗ ಅವರ ಹಾಗೆ ಮಾಡಲು ಅವರ ಹೊಟ್ಟೆ ನೋವು ಕೂಡ ಗುಣವಾಯಿತು. ಕಾಕಾ ಮಹಾಜನಿ ಅವರ ಸಹೋದರ ಹಾಗೂ ನಾನಾ ಸಾಹೇಬರಿಗೆ ಬಂದ ಉದರ ಶೂಲೆಯನ್ನು ಬಾಬಾ ಅವರು ಸರಳ ನಿಯಮಗಳಿಂದ ಗುಣಪಡಿಸಿದರು. ಇಲ್ಲಿ ರೋಗ ಹರಣ ಮಾಡಿದ್ದು ಶ್ರೀ ಸಾಯಿನಾಥರ ಕೃಪೆಯೇ ಹೊರತು ಔಷಧಿಗಳಲ್ಲ ಎಂಬಲ್ಲಿಗೆ ಇಲ್ಲಿಗೆ ಸಾಯಿ ಸಚ್ಚರಿತ್ರೆಯ ಹದಿಮೂರನೇ ಅಧ್ಯಾಯವು ಸಂಪೂರ್ಣವಾಗುತ್ತದೆ. ಈ ಅಧ್ಯಾಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಸರ್ವರಿಗೂ ಶುಭವಾಗಲಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್.